ಕೋಲಾರ ಪ್ರಧಾನ ಅರ್ಚಕರಾದ ಅಘೋರಿ ಚಂದ್ರನಾಥ್ ಮತ್ತು ಅಘೋರಿ ತವಮಣಿ ರವರ ಮತ್ತು ಗ್ರಾಮಸ್ಥರ ನೇತೃತ್ವದಲ್ಲಿ ಆಷಾಢ ಮಾಸದ ಎರಡನೇ ಶುಕ್ರವಾರದ ಪ್ರಯುಕ್ತ ವಿಶೇಷ ಪೂಜೆ ಕೆಜಿಎಫ್ ತಾಲೂಕು ಕಾಸಂಬಳ್ಳಿ ಹೋಬಳಿ ಐವಾರಹಳ್ಳಿ ಗಂಗಾಪುರ ಮುಖ್ಯ ರಸ್ತೆಯಲ್ಲಿ ಶ್ರೀ ಬೇತಾಳ ಮಹಾಶಕ್ತಿ ಪೀಠಂ ನೂರ ಎಂಟು ಅಡಿಗಳ ಬೇತಾಳ ವಿಗ್ರಹ ಶ್ರೀ ಭದ್ರಕಾಳಿ ಶ್ರೀ ಕಾಲಭೈರವ ಶ್ರೀ ಪ್ರತ್ಯಂಗೀರ ಶ್ರೀ ಕಾಟೇರಮ್ಮ ಶ್ರೀ ಪಾರ್ವತಿ ದೇವಿ ಶ್ರೀ ನಾಗಮ್ಮ ಶ್ರೀ ವಿಷ್ಣು ಮಾಯಾ ಶ್ರೀ ಕರಿಕುಟ್ಟಿ ದೇವರುಗಳಿಗೆ ಸಂಪ್ರದಾಯದಂತೆ ಶುಕ್ರವಾರ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ವಿಶೇಷ ಪೂಜೆಗಳು ನಡೆದು ಹನ್ನೊಂದು ಗಂಟೆ ಮೂವತ್ತು ನಿಮಿಷಕ್ಕೆ ಮಹಾಮಂಗಳಾರತಿ ಮತ್ತು ನೆರೆದಿದ್ದ ಭಕ್ತರಿಗೆ ಪ್ರಸಾದ ವಿನಿಯೋಗ ನಡೆಯಿತು ಪ್ರಧಾನ ಅರ್ಚಕರಾದ ಅಗೋರಿ ಚಂದ್ರನಾಥ ಮಾತನಾಡಿ ಸುಮಾರು ವರ್ಷಗಳ ಕಾಲ ಕಾಶಿಯಲ್ಲಿ ಕಠಿಣ ಶ್ರಮದಿಂದ ವಿದ್ಯೆ ಸಿದ್ಧಿಯಾಯಿತು ನಂತರದಲ್ಲಿ ಭದ್ರಕಾಳಿ ಉಪಾಸನೆಯಿಂದ ಬೇತಾಳ ಸಿದ್ಧಿಯಾಯಿತು ಈ ಕಾರಣದಿಂದಾಗಿ ಪ್ರಪಂಚದ ಯಾವ ಭಾಗದಲ್ಲೂ ಕಾಣಸಿಗದ ನೂರ ಎಂಟು ಅಡಿಗಳ ಬೇತಾಳವನ್ನು ನಿರ್ಮಿಸಲಾಯಿತು ಎಂದರು ಪ್ರತಿ ಶುಕ್ರವಾರದಂದು ಜಿಲ್ಲೆಯ ಮತ್ತು ಪಕ್ಕದ ರಾಜ್ಯಗಳಾದ ಆಂಧ್ರ ತೆಲಂಗಾಣ ತಮಿಳುನಾಡು ಮತ್ತು ಕೇರಳದಿಂದ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾಗುತ್ತಾರೆ ವಿಶೇಷವಾಗಿ ಪ್ರತಿ ಅಮಾವಾಸ್ಯೆಯೆಂದು ಬರುವ ಭಕ್ತರಿಗೆ ಬಾಡೂಟವನ್ನು ಪ್ರಸಾದವನ್ನಾಗಿ ನೀಡಲಾಗುತ್ತದೆ ಎಂದು ಅರ್ಚಕರು ಹೇಳಿದರು ನೆರೆದಿದ್ದ ಭಕ್ತರು ಮಾತನಾಡಿ ಈಗಾಗಲೇ ಸುಮಾರು ಪ್ರಸಿದ್ಧಿ ಪಡೆದಿರುವ ದೇವಸ್ಥಾನವಿದ್ದಾಗಿದ್ದು ನಮ್ಮ ಸಮಸ್ಯೆಗಳಿಗೆ ಸ್ಥಳದಲ್ಲೇ ಪರಿಹಾರ ಸೂಚಿಸಿದ್ದು ಸಾಕಷ್ಟು ಸಮಸ್ಯೆಗಳಿಂದ ಭಕ್ತರು ಹೊರಬಂದಿದ್ದೇವೆ ಎಂದರು ಆರೋಗ್ಯ ಸಮಸ್ಯೆಗಳು ಕುಟುಂಬ ಸಮಸ್ಯೆಗಳು ಆಸ್ತಿ ಸಮಸ್ಯೆಗಳು ಮಕ್ಕಳಾಗದಿರುವುದು ಇನ್ನು ಹಲವಾರು ಸಮಸ್ಯೆಗಳಿಗೆ ಇಲ್ಲಿ ಪರಿಹಾರ ಸಿಕ್ಕಿದೆ ಎಂದರು ಈ ಸಂದರ್ಭದಲ್ಲಿ ಅಘೋರಿ ತವಮಣಿ ಅಘೋರಿ ಚಂದ್ರನಾಥ್ ನಾಗಭೂಷಣ ರೆಡ್ಡಿ ಕೃಷ್ಣಮೂರ್ತಿ ವಿನೋದ್ ಹರೀಶ್ ವೆಂಕಟರಾಮ ಗೌಡ ಅರುಣ್ ರಮೇಶ್ ನಾರಾಯಣಪ್ಪ ಭಾಸ್ಕರ್ ಕೃಷ್ಣಮೂರ್ತಿ ರಾಮಚಂದ್ರಪ್ಪ ಶಿವ ಆರ್ ಹರೀಶ್ ಶ್ರೀನಿವಾಸ್ ವೇಣುಗೋಪಾಲ್ ಶಿವ ಶಿವಾನಂದ್ ಚಂದ್ರಾರೆಡ್ಡಿ ಪ್ರಭಾಕರ್ ಮುಂತಾದವರಿದ್ದರು ವರದಿಗಾರರು ಶಿವಕುಮಾರ್ ಕೋಲಾರ ಮತ್ತು ಅನ್ನದಾನ ಮತ್ತು ಬಂದವರಿಗೆ ಶೌಚರಣ ಮಾಡಿ ಆ ತಾಯಿಯ ಅನುಗ್ರಹದಿಂದ ನೂರಾರು ಜನಕ್ಕೆ ಒಳ್ಳೆಯದಾಗ ಒಳ್ಳೆಯದಾಗುತ್ತೆ ಅದರಿಂದಾಗಿ ನಾವು ಕೂಡ ಒಂದು ದೇವಸ್ಥಾನ ಅರ್ಥಿಗಾಗಿ ನಾವು ಕೂಡ ಬಂದು ಹೋಗ್ತಾ ಇದ್ದೀವಿ ತಾಯಿಗೆ ಇನ್ನಷ್ಟು ಬೆಳೀಲಿ ಇನ್ನಷ್ಟು ಚೆನ್ನಾಗಿ ನೂರಾರು ಜನಕ್ಕೆ ಅನ್ನದಾನ ನಡೀಲಿ ಆರೋಗ್ಯ ಬಾಕ್ಯಗಳು ಕೊಡಲಿ ಮತ್ತು ಮತ್ತೆ ಮತ್ತು ಮದುವೆ ಕಾರ್ಯಕ್ರಮ ಇವೆಲ್ಲ ನಡೆಯಲಿ ಅಂತೇಳಿ ಆ ತಾಯಿನ ಬೇಡಿ ಎಲ್ಲರೂ ವಿಚಾರವಾಗಿ ನಾವು ಕೇಳಿ ಆ ಟೈಮ್ಗೆ ಮಳೆ ಬರ್ತಾ ಇದೆ ಇದರದ್ದು ಏನೋ ವಿಶೇಷತೆ ಹೇಳ್ತೀರಾ ತಾಯಿಯ ಅಂದರೆ ಶುಭಗಳಿಗೆ ಶುಭ ಮುಹೂರ್ತ ಎಲ್ರಿಗೂ ಒಳ್ಳೆಯದಾಗಲಿ ಅಂತೇಳಿ ಮಳೆ ಮಹಾ ಮಳೆ ರಾಯನು ಶುಭ ಹಾರೈಸ್ತಾ ಇದ್ದಾರೆ ಆ ತಾಯಿ ಮಂಗಳಾರತಿ ಟೈಮ್ನಲ್ಲೇ ಆ ಮಳೆ ಅದೇ ರೀತಿ ಇದು ತಾಯಿಯ ಅನುಗ್ರಹ ನಮ್ಮ ಇದ್ದೀವಿ ಇಲ್ಲಿ ಬಂದಾಗಿಂದ ನಮ್ಗೆ ತುಂಬ ಚೆನ್ನಾಗಿದೆ ನನ್ನ ಮಗನ ಕೆಲಸ ಬಂದಿದೆ ನನ್ನ ಮಗಳು ಚೆನ್ನಾಗಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾಳೆ ನಮ್ಗೆ ಎಲ್ಲ ಕಡೆಯಿಂದ ತುಂಬ ಚೆನ್ನಾಗಿದೆ ನಾವು ಆರೋಗ್ಯವಾಗಿ ಇದ್ದೇವೆ ಅಂದರೆ ತುಂಬ ಭಯ ಹುಷಾರ ಇದ್ದೆ ಇತ್ತು ಈಗ ಚೆನ್ನಾಗಿದೆ ನಮ್ಗೆ ಎಲ್ಲದರಲ್ಲೂ ತುಂಬ ಅನುಕೂಲ ಆಗಿದೆ ಇಲ್ಲಿ ಬರೋದ್ರಿಂದ ಹಂಡ್ರೆಡ್ ಆ್ಯಂಡ್ ಟೆನ್ ಪರ್ಸೆಂಟ್ ಇಲ್ಲಿ ಬಂದರೆ ತುಂಬ ಒಳ್ಳೆಯದು ಬಹಳ ವಿಶೇಷತೆ ಇದೆ ಇದ್ರ ಬಗ್ಗೆ ಏನು ಹೇಳ್ತೀರ ಇಲ್ಲಿ ಶ್ರಾವಣ ಶುಕ್ರವಾರ ಎರಡನೇ ವಾರ ಆಗಿರೋ ಶು ಆಷಾಢ ಎರಡನೇ ಶುಕ್ರವಾರ ಆಗಿರೋದ್ರಿಂದ ಇಲ್ಲಿ ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ ಶುಕ್ರವಾರನು ಮಾಡ್ತಾರೆ ಆದರೆ ಇದು ಎರಡನೇ ಆಷ್ ಆಷಾಢ ಶುಕ್ರವಾರ ಆಗಿರೋದ್ರಿಂದ ಇಲ್ಲಿ ತುಂಬ ವೈಭವದಿಂದ ತುಂಬ ಒಳ್ಳೆಯ ಕಾರ್ಯಕ್ರಮವಾಗಿ ಎಲ್ಲ ಭಕ್ತಾದಿಗಳಿಗೆ ಎಲ್ಲ ಅನುದಾನ ಮಾಡ್ತಾರೆ ವಿಶೇಷವಾದ ಪೂಜೆ ಇರುತ್ತೆ ಎಲ್ಲರೂ ಬರ್ಬೋದು ಎಲ್ರಿಗೂ ಒಳ್ಳೆಯದಾಗುತ್ತೆ ನನ್ನ ಹೆಸರು ಮೋಹನ್ ಅಂತ ಕೋಲಾರದಿಂದ ಬಂದಿರೋದು ಮೊದಲನೇ ನಾನು ಈ ಕ್ಷೇತ್ರಕ್ಕೆ ಬಂದಿರೋದು ಭದ್ರಕಾಳಿ ದೇವಸ್ಥಾನದ ತುಂಬಾ ಅದ್ಭುತ ಕಾರ್ಯಗಳು ನಡೀತಾ ಇದೆ ಅಮ್ಮ ಶಕ್ತಿ ಪೀಠದಲ್ಲಿ ಅನೇಕ ಸಮಸ್ಯೆಗಳನ್ನು ಪರಿಹಾರ ಆಗ್ತಾ ಇದೆ ಅಮ್ಮ ಮುಖಾಂತರ ಎಷ್ಟೋ ಕುಟುಂಬಗಳಿಗೆ ಒಳ್ಳೇದಾಗ್ತಾ ಇದೆ ಇಷ್ಟೋ ಸಂತಾನ ಭಾಗ್ಯ ಇಲ್ಲಾಂದ್ರೆ ಅವ್ರಿಗೆ ಅಭಿವೃದ್ಧಿ ಆಗ್ತಾ ಇದೆ ಈ ಕ್ಷೇತ್ರದ ಬೆಲ್ಲ ಅಮ್ಮ ಅಭಿವೃದ್ಧಿಗಾಗಿ ಒಳ್ಳೆ ಅದ್ಭುತ ಕಾರ್ಯಗಳು ನಡೀತಾ ಇದೆ ಅಮ್ಮ ಕ್ಷೇತ್ರದಲ್ಲಿ ಒಂದೊಂದು ಕ್ಷೇತ್ರ ಎಲ್ಲಾ ಕುಟುಂಬಗಳು ಎಷ್ಟೋ ಕುಟುಂಬಗಳಲ್ಲಿ ಸಮಸ್ಯೆಗಳಿದೆ ಕಾಸಿಯಲ್ಲಿ ಬಂದ ಮೇಲೆ ವಿದ್ಯೆ ಎಲ್ಲ ಕಂತ್ಕೊಂಡ್ಮೇಲೆ ಭದ್ರಕಾಳಿ ಪ್ರತಿಷ್ಠಾಪನೆ ಮಾಡ್ಬೇಕಂತ ಪ್ರತಿಷ್ಠಾಪನೆ ಮಾಡಿದೆ ಆಮೇಲೆ ಪ್ರತಿಷ್ಠಾಪನೆ ಆದ್ಮೇಲೆ ಬಂದ್ಬಿಟ್ಟು ತಾಯಿ ಬಂದ್ಬಿಟ್ಟು ಬೇತಾಲ ಸಿದ್ಧಿ ಮಾಡ್ಕೊಂಡೆ ನಾನು ಬೇತಾಲ ಸಿದ್ಧಿ ಆದ್ಮೇಲೆ ಸರಿ ಬೇತಾಳ ಒಂದು ಪ್ರತಿಷ್ಠಾಪನೆ ಮಾಡಬೇಕು ಪ್ರಪಂಚದಲ್ಲಿ ಯಾವುದೂ ಇಲ್ಲ ಬೇತಾಲ ಅಂತ ಪ್ರಸಿದ್ಧಿ ಆಗ್ಬೇಕಂತ ಬೇತಾಲ ಕಟ್ಟಿದ್ದೀವಿ ಸ್ವಾಮಿ ನಾವು ನಿಮ್ಗೆ ಐಡಿಯಾ ಐಡಿಯಾನೆ ನಾನು ಸಿದ್ಧಿ ಮಾಡ್ಕೊಂಡಿರೋದು ಅದು ನಾನು ಸಿದ್ಧಿ ಮಾಡ್ಕೊಂಡಿದ್ದೀನಿ ಒಳ್ಳೆಯದು ಕೆಟ್ಟದ್ದು ಅವರೇ ಮಾಡೋದು ನಿಂತ್ಕೊಂಡು ಮುಂದೆ ಬಂದು ನಿಂತ್ಕೊಂಡು ಮಾಡೋದು ಅವರೇ ಅದರಿಂದ ನಾನು ಇಲ್ಲಿ ಮಕ್ಕಳ ಬಗ್ಗೆ ಆಗಿದೆ ಕಷ್ಟ ಏನು ಪರಿಹಾರ ಆಗಿದೆ ವಿದ್ಯಾಭ್ಯಾಸಕ್ಕೆ ಆಗಿದೆ ವಿದ್ಯಾ ಕೆಲಸ ಇಲ್ಲ ಅಂದ್ರೆ ಕೆಲಸಗಳಾಗಿದೆ ಎಲ್ಲ ಪರಿಹಾರಕ್ಕೂ ಪರಿಹಾರ ಆಗಿದೆ ಇಲ್ಲಿ ಯಾವ ದಿನ ಇರುತ್ತೆ ಶುಕ್ರವಾರ ಅಮಾವಾಸ್ಯೆ ವಿಶೇಷ ಪೂಜೆ ಇರುತ್ತೆ ಅನ್ನದಾನ ಇರುತ್ತೆ ಬಾಡೂಟ ಇರುತ್ತೆ ಜನ ಇರುತ್ತೆ ಬರ್ತಾರೆ ಆಂಧ್ರದಿಂದ ತಮಿಳುನಾಡಿನಿಂದ ಕೇರಳದಿಂದ ಬಂದಿದ್ದಾರೆ ಒಂಗೋಲು ಆಂಧ್ರ ಹೈದರಾಬಾದ್ನಿಂದ ಬಂದಿದ್ದಾರೆ ಸಮೇತ ಶುಕ್ರವಾರ ಪೂಜೆ ಶುಕ್ರವಾರ ಪೂಜೆ ಅಮಾವಾಸ ಶುಕ್ರವಾರ ಅಭಿಷೇಕ ಇರುತ್ತೆ ಮಹಾಮಂಗ್ಲಾರತಿ ಇರುತ್ತೆ ಅನ್ನದಾನ ಇರುತ್ತೆ ಶುಕ್ರವಾರ ಪ್ರತಿ ಶುಕ್ರವಾರ ಇರುತ್ತೆ ಅನ್ನದಾನ ಹೊಸದಾಗಿ ಬರೋರಿಗೆ ಬಂದಿರೋ ಏನೇ ಕಷ್ಟ ಇರಲಿ ನಾನು ನೋಡೋಕೆ ನಾನು ರೆಡಿ ಇದ್ದೀನಿ ಇಲ್ಲಿ ಕಷ್ಟ ಪರಿಹಾರ ಮಾಡಿ ಕಲ್ಸೋದು ನನ್ನ ಜವಾಬ್ದಾರಿಯಾಗಿ ಆಗಿರ್ತಕೊಳ್ತೀವಿ ನಾವು